ಎಷ್ಟು ಸುಂದರವಾದ ಕಲ್ಪರಸ ಬಂದಿದೆ. ಆಹಾ, ಹೇಗಿದೆ. ಯಾರೇ ಕುಡೀರಿ, ಈ ಥರ ಕಲರ್ ಇದ್ದಾಗ ಇದು ಒರಿಜಿನಾಲಿಟಿ ಇರುತ್ತೆ. ಈ ಥರದ್ದಿದ್ದರೆ ಕುಡೀರಿ, ಯಾರೇ ಕುಡೀರಿ. ನೋಡಿ ಹೇಗಿದೆ, ಇದು ಒರಿಜಿನಾಲಿಟಿ ಪ್ಯೂರ್. ಬೆಳಗ್ಗೆ 5:30 6 ಗಂಟೆ ಒಳಗಡೆ ಸೂರ್ಯ ಹುಟ್ಟೋಕ್ಕೂ ಮೊದಲೇ ಕುಡಿಬೇಕು ಇದನ್ನು. ಇಡೀ ಬಾಡಿನೇ ಶುದ್ಧೀಕರಣ ಮಾಡಿಬಿಡುತ್ತೆ.
ಕುಡೀರಿ ನೀರನ್ನು, ಬೇಡ ಅನ್ನಲ್ಲ. ಎಷ್ಟೆಷ್ಟೋ ಕಿಲೋಮೀಟ್ರ್ ಹುಡ್ಕಾಡ್ಕೊಂಡು ಹೋಗಿ ಕುಡಿತೀರ ನೀವು, ನೋಡಿದ್ದೀವಿ. ಸುಮಾರು 100, 200, 300 ಕಿಲೋಮೀಟ್ರ್. ಆದರೆ ಈ ಥರ ಪ್ಯೂವರಾಗಿದ್ದರೆ ಮಾತ್ರ ನೀರು ಇದು. ಇದು ನೋಡಿ ಯಾವ ಕಲರ್ ಇದೆ, ಬ್ರೌನ್ ಕಲರಲ್ಲಿ. ಈ ಥರ ಇದ್ದರೆ ಮಾತ್ರ ಕರೆಕ್ಟಾಗಿರುತ್ತೆ ಇದು ನೀರು ನೋಡಿ. ಅದರಲ್ಲೂ ಬರೋದು ಬೆಳಗ್ಗೆ ಸಾಯಂಕಾಲ ಒಂದೊಂದು ಲೀಟ್ರು, ಒಂದೊಂದು ಲೀಟ್ರೂ ಬರೋಲ್ಲ ಅದು. ಮಿನಿಮಮ್ ಒಂದು ಮುಕ್ಕಾಲು ನೋಡಿ ಇಷ್ಟೇ ಬಂದಿದೆ ನೋಡಿ ಈಗ. ಅರ್ಧ ಲೀಟ್ರಿಗಿಂತ ಸ್ವಲ್ಪ ಜಾಸ್ತಿ ಇದೆ ಅಷ್ಟೇ ಅದು. ಒಂದು ಒಂಬಾಳಲ್ಲಿ ಅಷ್ಟೇ ಬರೋದು ಅದು. ಬೆಳಗ್ಗೆ ಸಾಯಂಕಾಲ 10 ಲೀಟ್ರು 15 ಲೀಟ್ರು ಅದೆಲ್ಲ ಬರೋಲ್ಲ, ಎಲ್ಲ ಫೇಕು. ಇಲ್ಲಿ ನೋಡಿ, ಇದು ಪ್ಯೂವರು ಇಷ್ಟು ಬರುತ್ತೆ. ಇಲ್ಲಾಂದರೆ 1 ಲೀಟ್ರ್ ಗಂಟು ಬರುತ್ತೆ, ಬರೋಲ್ಲ ಅಂತೆಲ್ಲ. ಮರದ ಮೇಲೆ ಕೆಪಾಸಿಟಿ ಇದ್ದರೆ 1 ಲೀಟ್ರು ಮಿನಿಮಮ್ 1 ಲೀಟ್ರು ಬರುತ್ತೆ. ಇದು ತುಂಬ ಒಂದೊಂದು ಸರಿ ಬಂದಿದೆ 1 ಲೀಟ್ರು, 1 ಲೀಟ್ರ್ ಮೇಲೆ ಒಂದೊಂದು ಚೂರು ಬರುತ್ತೆ ಅಷ್ಟೇ. ಅದು ಹೇಗೆ ಜಾಸ್ತಿ ಬರೋಕ್ಕೆ ಹೋಗಲ್ಲ ಅದು. ಯಾರೇ ಕುಡೀರಿ, ಕುಡಿಬೇಕು ಅಂದರೆ ಇದು ಒರಿಜಿನಲ್ ಇಡೀ ಬಾಡಿನೇ ಶುದ್ಧ ಮಾಡುತ್ತೆ ಇದು. ಅಷ್ಟು ಪ್ಯೂವರ್ ಆಗಿರುತ್ತೆ. ಎಷ್ಟೇ ಗ್ಯಾಸ್ಟ್ರಿಕ್ ಇದ್ದರೂ ಕುಡಿದ ತಕ್ಷಣ ವಿತಿನ್ ಅವಾಗೇ ಕ್ಲಿಯರ್ ಆಗುತ್ತೆ. ಅಷ್ಟೇ ಪ್ಯೂವರ್ ಫುಲ್ಲಾಗಿರುತ್ತೆ ಇದನ್ನು. ಕುಡಿಯೋರು ಈ ಥರದ್ದಿದ್ದರೆ ಕುಡೀರಿ, ಹೋಗಿ ಹುಡಿಕೊಂಡು ಎಲ್ಲೇ ಕುಡಿದ್ರು ಈ ಥರದ್ದು ಕುಡೀರಿ, ಹೆಲ್ತ್ ಬೆನಿಫಿಟ್ ಇರುತ್ತೆ.